ನಟ ರಾಜಕಾರಣಿ ನಿಖಿಲ್ ಕುಮಾರಸ್ವಾಮಿ ಅವರು ನೆದರ್ಲ್ಯಾಂಡ್ ಪ್ರವಾಸದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ನಟನೆ, ರಾಜಕಾರಣದ ಜೊತೆಗೆ ಫ್ಯಾಮಿಲಿ ಕಡೆಗೆ ಗಮನ ಕೊಡ್ತಾ ಇರ್ತಾರೆ. ಈಗ ಅವರು ಅವರ ಪತ್ನಿ, ಮಗನ ಜೊತೆ ವಿದೇಶಿ ಪ್ರವಾಸ ಮಾಡಿದ್ದಾರೆ. ಕಳೆದ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನಿಖಿಲ್ ಕುಮಾರಸ್ವಾಮಿ ರೇವತಿ ಅವರ ಪುತ್ರ ಅವ್ಯಾನ್ ದೇವ್ ಅವರ ಎರಡನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗಿತ್ತು. ನಿಖಿಲ್ ಕುಮಾರಸ್ವಾಮಿ ಅವರು ಮಗನಿಗೆ ಅವ್ಯಾನ್ ದೇವ್ ಅಂತ ಹೆಸರಿಟ್ಟಿದ್ದಾರೆ. ನಿಖಿಲ್ ರೇವತಿ ಅವರ ಮಗನಿಗೆ ಈಗ ಎರಡು ವರ್ಷ. ಮಗನ ಜೊತೆ ನಿಖಿಲ್ ಅವರು ಸಾಕಷ್ಟು ಸಮಯವನ್ನ ಕಳೀತಾ ಇರ್ತಾರೆ. ಮಗನ ಜೊತೆಗಿನ ಫೋಟೋವನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇರ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಪತ್ನಿ ರೇವತಿ ಅವರು ಚಿತ್ರರಂಗ, ರಾಜಕಾರಣದಿಂದ ದೂರ ಇದ್ರೂ ಕೂಡ ಸಭೆ ಸಮಾರಂಭ, ಚುನಾವಣೆ ಪ್ರಚಾರದ ಸಮಯದಲ್ಲಿ ಅವರು ಕುಟುಂಬಕ್ಕೆ ಸಾಥ್ ನೀಡ್ತಾರೆ. ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ ಹದಿನೇಳರಂದು ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿನ ಫಾರ್ಮ್ ಹೌಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ರೇವತಿ ಅವರ ಮದುವೆ ತುಂಬಾ ಸರಳವಾಗಿ ನಡೆದಿತ್ತು. ನಿಮಗೂ ಕೂಡ ಈ ವಿಶ್ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.